ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada World TV ಚಾನಲ್ಗೆ. ಇವತ್ತಿನ ಸುದ್ದಿ ಬಂದು ಬಿಗ್ ಬಾಸ್ ಸೀಸನ್ 11ರ ಆಫರ್ ಕೂಡ ಬಂದಿದ್ದರು. ಇವರು ರಿಜೆಕ್ಟ್ ಮಾಡಿರುವಂತಹ ಕನ್ನಡದ ನಟ ನಟಿಯರ ಪಟ್ಟಿ ಇಲ್ಲಿದೆ. ನಾನು ಹೇಳ್ತಾ ಹೋಗ್ತೀನಿ ಯಾರ್ಯಾರು ಅಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಂದುವರಿಸ್ತೀನಿ. 2024ರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಮೂರನೇ ವಾರ ಬಿಗ್ ಬಾಸ್ ಕನ್ನಡ ಸೀಸನ್ 11 ಪ್ರಾರಂಭ ಆಗ್ತಿರುವಂಥದ್ದು. ಮತ್ತು ಇದು ಅಕ್ಟೋಬರ್ ಆಗಸ್ಟ್ ತಿಂಗಳಲ್ಲಿ ಪ್ರಾರಂಭ ಆಗಬೇಕಾಗಿದ್ದು, ಬಟ್ ಕಾರಣಾಂತರದಿಂದ ಇವಾಗ ಸಾಧ್ಯ ಆಗಿಲ್ಲ. ಸೊ ಯಾವ ಯಾವ ಸ್ಪರ್ಧಿಗಳು ತುಂಬಾ ಹುಡುಕಾಟ ನಡೆಸ್ತಾ ಇರ್ತಾರೆ ಬಿಗ್ ಬಾಸ್ ಮಾಡಬೇಕು ಅಂದರೆ. ಅದೊಂದು ಅದ್ಭುತವಾದ ರಿಯಾಲಿಟಿ ಶೋ. ಅದರಲ್ಲಿ ಒಂದೇ ಕಲಾವಿದೆ ಒಂದೇ ಇದರ ತಗೊಳಕ್ಕಾಗಲ್ಲ. ಸೊ ವಿವಿಧ ರಂಗದಿಂದ ಅವರು ವಿವಿಧ ಮನೋಭಾವ ಮತ್ತು ವ್ಯಕ್ತಿಗಳ ಸ್ಪರ್ಧೆ ಮತ್ತು ಆಯ್ಕೆ ಮಾಡುವಂಥದ್ದು ಇರುತ್ತೆ. ಮತ್ತು ಸ್ಪರ್ಧಿಗಳ ಆಯ್ಕೆ ಕೂಡ ಸವಾಲು ಕೆಲಸ ಆಗಿರುತ್ತೆ ಅವ್ರಿಗೆ, ಸವಾಲಿನ ಕೆಲಸನೇ ಹೌದು. ಮತ್ತು ಇಲ್ಲಿ ಬಿಗ್ ಬಾಸ್ ಅರ್ಹತೆ ಯಾರು ಮತ್ತು ರಿಜೆಕ್ಟ್ ಮಾಡಿರುವಂಥ ನಟ ನಟಿಯರು ಯಾರು ಅಂತ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟ್ ಒನ್ನು ದೀಪಕ್ ಗೌಡ ಅನ್ನೋರು, ನಮ್ಮನೆ ಯುವರಾಣಿಯಲ್ಲಿ ಸೀರಿಯಲ್ ಆ್ಯಕ್ಟ್ ಮಾಡಿದರು ಇವರು. ಮತ್ತು ಹೀಗೆ ರೀಸೆಂಟಾಗಿ ಶ್ರೀಮಸ್ತು ಶುಭಮಸ್ತು ಅಲ್ಲೂ ಕೂಡ ಇವರು ಆ್ಯಕ್ಟ್ ಮಾಡಿದರು. ಇವ್ರಿಗೂ ಕೂಡ ಆಫರ್ ಬಂದಿದ್ದರು. ಇವರು ಕೂಡ ಹಿಂದಿನ ವರ್ಷದಿಂದ ಯಾವುದೇ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇಲ್ಲ. ಬಟ್ ಇವರು ಕೂಡ ಈ ಬಿಗ್ ಬಾಸ್ ಸೀಸನ್ 11ರ ರಿಜೆಕ್ಟ್ ಮಾಡಿರುವಂಥದ್ದು ದೀಪಕ್ ಗೌಡ ಅವರು. ಇನ್ನು ಅವರು ಏನಕ್ಕೆ ರಿಜೆಕ್ಟ್ ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಮತ್ತು ಅವರು ಒಪ್ಪಿಕೊಡುವ ಎನ್ನಲಾಗಿತ್ತು. ಮತ್ತು ಇವರಿಗೆ ಬ್ಯುಸಿ ಶೆಡ್ಯೂಲ್ ಇರ್ತವೆ, ಯಾವುದನ್ನ ಮೂವಿ ತೆಗಿತಾ ಇರ್ತಾರೆ, ಆದ್ದರಿಂದ ಇವರು ರಿಜೆಕ್ಟ್ ಮಾಡಿರುವಂಥ ಕಾರಣ ಇದೆ. ಇನ್ನೊಬ್ಬರು ಬಂದು ವಿಜಯ್ ಸೂರ್ಯ ಅವರು. ಇವರು ಅಗ್ನಿಸಾಕ್ಷಿ ಸೀರಿಯಲ್ನಲ್ಲಿ ಮೂಲಕ ಸಿದ್ಧಾರ್ಥ್ ಎಂದೇ ಹೆಸರಾಗಿದ್ದರು. ಮತ್ತು ಇತ್ತೀಚೆಗೆ ಒಂದು ಸೀರಿಯಲ್ನಲ್ಲಿ ಕೂಡ ಮಾಡಿದರು ಇವರು, ಕಿನ್ನರಿ ಅಲ್ಲ, ಸಾರಿ ಅದರ ಹೆಸರು ಮರ್ತೋಗಿದೆ ನನಗೆ, ಜೀ ಟಿವಿಯಲ್ಲಿ ಬರ್ತಾ ಇತ್ತು. ವಿಜಯ್ ಸೂರ್ಯ ಕೂಡ ಇವ್ರಿಗೂ ಆಫರ್ ಬಂದಿತ್ತು, ಬಟ್ ಇವರು ರಿಜೆಕ್ಟ್ ಮಾಡಿದರು. ಇತ್ತೀಚೆಗೆ ಕಲರ್ಸ್ ಕನ್ನಡದಲ್ಲಿ ದೃಷ್ಟಿಬೊಟ್ಟು ಅನ್ನೋ ಸೀರಿಯಲ್ನಲ್ಲಿ ಕೂಡ ಇವರು ನಾಯಕರಾಗಿ ನಟಿಸ್ತಾ ಇರುವಂಥ ಬ್ಯುಸಿ ಆಗಿರೋ ಕಾರಣಕ್ಕೆ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ರ ಆಫರ್ ಬಂದಿದ್ರು ಕೂಡ, ಮುಂಚೆಗೂ ಬಂದಿದ್ರು ಕೂಡ ಇವರು ಅದನ್ನು ರಿಜೆಕ್ಟ್ ಮಾಡಿರುವಂಥದ್ದು. ಇವರ ಪರ್ಸನಲ್ ಲೈಫ್ ಆಗಿರ್ಬೋದು, ಇವ್ರಿಗೆ ಕೆಲಸಗಳ ಒತ್ತಡ ಜಾಸ್ತಿ ಇರೋದ್ರಿಂದ ಇವರು ಕೂಡ ರಿಜೆಕ್ಟ್ ಮಾಡಿರುವಂಥದ್ದು. ಇನ್ನು ಮೂರನೇದಾಗಿ ಅಶ್ವಿನಿ ಅವರು. ಇವರು ಗಟ್ಟಿಮೇಳ ಧಾರಾವಾಹಿಯ ಮೂಲಕನೇ ಪ್ರಸಿದ್ಧಿಯಾಗಿದ್ದು ಆರತಿ ಅನ್ನೋ ಪಾತ್ರದಲ್ಲಿ. ಬಣ್ಣ ಹಚ್ಚಿ ಮತ್ತು ಇವರು ಬಿಗ್ ಬಾಸಿಗೆ ಕೂಡ ಆಫರ್ ಬಂದರೂ ಕೂಡ ಇವರು ಹೋಗಲ್ಲ ಅಂತಿದ್ದಾರೆ. ಇವರಿಗೆ ವಿಭಿನ್ನ ಪಾತ್ರಗಳು ಬೇಕಾಗಿರುವಂಥದ್ದು ಆಸೆ ಇಟ್ಕೊಂಡಿರೋದ್ರಿಂದ ಇವರು ಕೂಡ ಆಫರ್ ಬಂದರೂ ಕೂಡ ರಿಜೆಕ್ಟ್ ಮಾಡಿದ್ದಾರೆ ಬಿಗ್ ಬಾಸ್ ಸೀಸನ್ನ. ಇವರು ಇವಾಗ ಪ್ರತ್ಯೇಕವಾಗಿ ಯೂಟ್ಯೂಬಲ್ಲಿ ರಾಗಿ ಮಾಲ್ಟನ್ನು ಇದನ್ನು ನಡೆಸ್ತಾ ಇರುವಂಥದ್ದು ವೆಯ್ಟ್ ಲಾಸ್ಗೋಸ್ಕರ. ಅದರ ಬ್ಯುಸಿ ಆಗಿರ್ಬೋದು, ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ಆಫರ್ ಬರಲಿ ಅಂತ ಕಾಯ್ತಾ ಇರ್ಬೋದು. ಇನ್ನು ತ್ರಿವಿಕ್ರಮ್ ಅವರು, ಇವರು ಮತ್ತು ಪದ್ಮಾವತಿ ಧಾರಾವಾಹಿ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇತ್ತು. ತ್ರಿವಿಕ್ರಮು ಕೂಡ ಹಿಂದೆ ಒಂದ್ಸರಿ ಕೂಡ ಇವ್ರಿಗೆ ಬಿಗ್ ಬಾಸ್ ಆಫರ್ ಬಂದಿತ್ತು. ಬಟ್ ಇವರು ಕಾರಣಾಂತರದಿಂದ, ಸಿನಿಮಾ ಕಾರಣಾಂತರದಿಂದ ಇವರು ರಿಜೆಕ್ಟ್ ಮಾಡಿರಾಗಿತ್ತು. ಬಟ್ ಈ ಸತಿನೂ ಅಷ್ಟೇ ಇವ್ರಿಗೆ ಭಾರಿ ಸಿನಿಮಾ ಆಫರ್ ಬರ್ತಾ ಇರೋದ್ರಿಂದ ಬಿಗ್ ಬಾಸ್ ಎಂಟ್ರಿ ಕೊಡಲ್ಲ ಅಂತ ಹೇಳಿದ್ದಾರೆ. ಇವ್ರು ಕೊಡ್ತಾರೋ ಕೊಡಲ್ವೋ ಅದು ನಾವು ಮುಂದೆ ಕಾದು ನೋಡಬೇಕು. ಬಿಗ್ ಬಾಸ್ ಪ್ರಾರಂಭ ಆದಮೇಲೆ ನಮಗೆ ಗೊತ್ತಾಗೋದು ಯಾರ್ಯಾರು ಬರ್ತಾರೆ ಅಂತ. ಇವರೆಲ್ಲ ಬರ್ತಾ ಇಲ್ಲ, ಇವರು ರಿಜೆಕ್ಟ್ ಮಾಡಿರೋ ಕಾರಣ ಅಂದರೆ ಕೇವಲ ಮ್ಯಾಕ್ಸಿಮಮ್ ಅಂದರೆ films ಆಫರ್ ಇರುತ್ತೆ, ಧಾರಾವಾಹಿಗಳು ಆಫರ್ ಇರುತ್ತೆ, ಅವನ್ನೆಲ್ಲ ಬಿಟ್ಟು ಯಾಕೆ ಬರಬೇಕು ಅನ್ನೋ ಕಾರಣದಿಂದ. ಇನ್ನು ಅನಿರುದ್ಧ ಅವರು ಜೊತೆ ಜೊತೆ ಸೀರಿಯಲಲ್ಲೇ ಇವರು ಹೆಚ್ಚಾಗಿ ಪ್ರಸಾರ ಆಗಿರುವಂಥದ್ದು. ಅನಿರುದ್ಧ ಅವರು ಕೂಡ ಬಿಗ್ ಬಾಸ್ಗೆ ಆಫರ್ ಬಂದಿತ್ತು, ಬಟ್ ಇವರು ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಇವರು ಸಿನಿಮಾ ಮತ್ತು ಸೀರಿಯಲಲ್ಲಿ ಬ್ಯುಸಿ ಆಗಿರುವಂಥದ್ದು. ಇನ್ನು ಉದಯ ಸೀರಿಯಲ್, ಉದಯ ವಾಹಿನಿಯೊಳಗೊಂದು ಸೂರ್ಯವಂಶ ಸೀರಿಯಲ್ ಬರ್ತಾ ಇದೆ, ಅದರಲ್ಲಿ ಮತ್ತು ಇತ್ತೀಚೆಗಂತೆ ಚೀರಾನಂದ ಆ ಸೀರಿಯಲ್ ಫಿಲಮು ಬಂತು ಚೀರಾನಂದ ಅಂತ, ಅದರಲ್ಲೂ ಕೂಡ ಬ್ಯುಸಿ ಆಗಿದ್ದರು. ಇನ್ನು ಹೆಚ್ಚು ಹೆಚ್ಚು ಫಿಲಮ್ ತೆಗಿತಾ ಇರೋದ್ರಿಂದ ಇವರು ಕೂಡ ಬ್ಯುಸಿ ಆಗಿದ್ದಾರೆ. ಅದಕ್ಕೆ ಇವರು ಇಚ್ಛೆ ಪಡ್ತಾ ಇಲ್ಲ ಬಿಗ್ ಬಾಸಿಗೆ ಬರೋಕ್ಕೆ. ಮತ್ತು ರಾಗಿಣಿ ದಿಗ್ವಿಜಯನ್ನು ಕೂಡ ಇವರು 2019ರಲ್ಲಿ ತುಪ್ಪ ತುಪ್ಪನ ತುಪ್ಪ ಬೇಕಾ ತುಪ್ಪ ಅಂದ ಹುಡುಗಿನಂತ ಇವರು ಖ್ಯಾತಿ ಪಡೆದು ಇವ್ರಿಗೂ ಕೂಡ ಬಿಗ್ ಬಾಸ್ ಆಫರ್ ಬಂದಿತ್ತು, ಬಿಗ್ ಬಾಸ್ ಆಫರು. ಇವರು ಕೂಡ ನನಗೆ ಆಫರ್ ಬೇಡ ಅಂತ ರಿಜೆಕ್ಟ್ ಮಾಡಿದ್ದಾರೆ. ಇವರು ಡ್ರಗ್ ಕೇಸಲ್ಲಿ ಸಿಗಾಕೊಂಡು, ಸೊ ಇತ್ತೀಚೆಗೆ ಕನ್ನಡ ಫಿಲಮ್ ಅಷ್ಟು ಕಷ್ಟ ಇವರು. ಸೊ ಆದ್ದರಿಂದ ಇವರು ಕೂಡ ರಿಜೆಕ್ಟ್ ಮಾಡಿದ್ದಾರೆ ಬಿಗ್ ಬಾಸ್ ಸೀಸನ್ನ. ಇವ್ರಿಗೂ ಕೂಡ ಆಫರ್ಗಳಿರುತ್ತೆ. ಸೊ ಆದ್ದರಿಂದ ಇವರು ಮದುವೆಗೆ ತಯಾರಿ ಆಗ್ತಿದೆ ಅನ್ನೋದು ಕೇಳಿ ಬರ್ತಾ ಇರೋದು. ಇನ್ನು ಶ್ರೀ ಮಹಾದೇವರು ಕೂಡ ಇವರು ಕಲರ್ಸ್ ಕನ್ನಡದಲ್ಲಿ ಹಲವಾರು ಧಾರಾವಾಹಿಗಳನ್ನ ಮಾಡಿದರು. ಶ್ರೀ ಮಹಾದೇವ ಅವರು ಕೂಡ ಹಿಂದೆ ಬಿಗ್ ಬಾಸ್ ಆಫರ್ ಬಂದಿದ್ರು ಕೂಡ ಇವರು ಕೂಡ ರಿಜೆಕ್ಟ್ ಮಾಡಿರುವಂಥವ್ರು. ಹಲವು ಸಾರಿ ಬಂದಿದ್ರು ಕೂಡ ಇವರು ರಿಜೆಕ್ಟ್ ಮಾಡಿದ್ದಾರೆ. ಮೊನ್ನೆ ಎಂಟ್ರಿ ಹಲವಾರು ಸಿನಿಮಾ ಮತ್ತು ಧಾರಾವಾಹಿಗಳನ್ನ ಮಾಡಿರೋಂಥದ್ದು ಜೀ ಟಿವಿಲಾಗಿರ್ಬೋದು, ಮೇಘನಾ ರಾಜ್ ಅವ್ರ ಜೊತೆ ಒಂದು ಸಿನಿಮಾ ತೆಗೆದಿದ್ದಾರೆ ಇವರು, ಆ ಮೂವಿ ಆಗಿರ್ಬೋದು. ಇನ್ನು ಹಲವಾರು ಮೂವಿಗಳಲ್ಲಿ ಇವರು ಕೂಡ ಬ್ಯುಸಿಯಾಗಿದ್ದಾರೆ. ಇನ್ನು ಲಾಸ್ಟ್ನೇವರು ಬಂದು ರಜನಿ ರಾಘವನ್ ಕೂಡ, ಅವರು ಕೂಡ ಪುಟ್ಟಗೌರಿ ಮದುವೆ ಹಾಗೂ ಕನ್ನಡತಿ ಸೀರಿಯಲ್ನಿಂದ ಖ್ಯಾತಿ ಪಡೆದಿದ್ದು ಇವರು ಪ್ರೇಕ್ಷಕರ ಮನೆ ಗೆದ್ದಿದ್ದು. ಮತ್ತು ಇವರು ಸಾಹಿತ್ಯ ಕೂಡ, ಅವರು ಸಾಹಿತ್ಯ ಬರೀತಾರೆ ಇವರು. ಇವ್ರಿಗೂ ಕೂಡ ಬಿಗ್ ಬಾಸ್ ಆಫರ್ ಬಂದಿದ್ರು ಕೂಡ ಇವರು ಕೂಡ ರಿಜೆಕ್ಟ್ ಮಾಡಿರೋವಂಥದ್ದು. ಮೊನ್ನೆ ರೀಸೆಂಟಾಗಿ ಒಂದು ಸಾರಿ ಅವ್ರ ಹೆಸರು ಮರ್ತೋಯ್ತು, ಆದರ್ಶ ಅವ್ರ ಜೊತೆ ಒಂದು ಫಿಲಮ್ ತೆಗೆದಿದ್ದಾರೆ. ಅದು ಕೂಡ ಯಾಕೋ ಓಡಲಿಲ್ಲ. ಫಿಲಮ್ ಕೂಡ ಚೆನ್ನಾಗಿದೆ, ನೀವು ಒಂದ್ಸತಿ ನೋಡಿ. ಸೊ ಇಷ್ಟು ಬಿಗ್ ಬಾಸ್ನ ಸೀಸನ್ ರಿಜೆಕ್ಟ್ ಮಾಡಿರುವಂತಹ ನಟ ನಟಿಯರು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. Have a nice day.